ಬಂದಿರತಕ್ಕಂಥ ಏನು ನಮ್ಮ ಈ ಒಂದು ಹದಿನೆಂಟು ದಿನದ ಹೋರಾಟ ಸಂಘ ಸಂಸ್ಥೆಗಳಿಂದ ಆದರೆ ನಿರಂತರವಾಗಿ ಮೂವತ್ತು ಮೂರು ವರ್ಷಗಳಿಂದ ಹೋರಾಟ ಮಾಡ್ತಕ್ಕಂಥ ಮುದಿಗೆರೆ ಗ್ರಾಮಸ್ಥರಿಗೆ ಹಾಗೂ ಈ ಒಂದು ಪಂಚಾಯಿತಿ ಬರೋದಕ್ಕೆ ಕಾರಣಕರ್ತರಾದ ಮಾನ್ಯ ಜನಪ್ರಿಯ ಶಾಸಕರಿಗೂ ಹಾಗೂ ನಮ್ಮ ತಾಲೂಕ್ ಪಂಚಾಯಿತಿ ಇ ಒ ಸಾಹೇಬರು ಸರ್ವೇಶ್ ಸಾಹೇಬರಿಗೆ, ಅದೇ ರೀತಿ ನಮ್ಮ ಸಿ ಪಿ ಐ ಸಾಹೇಬರು ಸತೀಶ್ ಸಾಹೇಬರು, ಅದೇ ರೀತಿ ಗ್ರಾಮದ ನಮ್ಮ ಜೊತೆ ಗ್ರಾಮ ಸಭೆ ಏನು ನಮ್ಮ ಪಿ ಡಿ ಒ ಮೇಡಮ್ ಅವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅಧ್ಯಕ್ಷರ ಮಗನಾದ ನಮ್ಮ ರಾಜು ಅವರೇ, ಉಪಾಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ಅಂಬರೀಷ್ ಅವರೇ, ಸಂಪತ್ ಅವರೇ, ರೆಡ್ಡಮ್ಮ ಚಿನ್ನಪ್ಪನವರೇ ಹಾಗೂ ಈ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಈ ಒಂದು ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತ ನಿಂತಿರ್ತಕ್ಕಂಥ ರಾಜಪ್ಪನವರೇ, ವಿಶ್ವನಾಥ್ ಅವರೇ, ಚಂದ್ರಪ್ಪನವರೇ, ಅದೇ ರೀತಿ ಯುವಕ ಮಿತ್ರರೇ ಹಾಗೂ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ, ಏನು ಇವತ್ತು ನಮ್ಮ ಹೋರಾಟಕ್ಕೆ ಒಂದು ಪಂಚಾಯಿತಿ ಬಂದಿದೆ ಅನ್ನೋ ಖುಷಿನೂ ಇದೆ, ಎಲ್ಲೋ ಒಂದು ಕಡೆ ಸ್ವಲ್ಪ ಭಯನೂ ಇದೆ. ಯಾಕಂದರೆ ಹೋರಾಟ ಮಾಡಿ ಪಂಚಾಯತಿನ ಕರೆತರೋದು ಮಾತ್ರ ನಮ್ಮ ಜವಾಬ್ದಾರಿ, ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ತಮ್ಮ ಮೇಲಿದೆ. ಹಾಗಾಗಿ ಒಳ್ಳೆಯ ಆಡಳಿತ ಕೊಡೋ ಅಧ್ಯಕ್ಷರಿದ್ದಾರೆ, ಅಧಿಕಾರಿಗಳಿದ್ದಾರೆ, ನಿಮಗೆಲ್ಲ ಒಟ್ಟಿಗೆ ಸಹಕಾರ ಕೊಡ್ತಾರೆ. ತಾವು ತಮ್ಮ ಸಮಸ್ಯೆಯನ್ನು ಎತ್ಕೊಂಡು ಬಂದು ಸಂಬಂಧಪಟ್ಟ ಪಿ ಡಿ ಒ ಆಗಿರ್ಬೋದು, ಇ ಒ ಸಾಹೇಬ್ರಿಗಾದ್ರೂ ತಮ್ಮ ಗಮನಕ್ಕೆ ತಂದು ಅವ್ರು ತಮ್ಮ ಕೆಲಸಗಳ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಆರಾಮಾಗಿ ಹೋಗಿ ಯಾವುದೇ ಕಾರಣಕ್ಕೆ ಗೊಂದಲ ಸೃಷ್ಟಿಸೋದು ಬೇಡ. ಇನ್ನೂ ಇನ್ನೊಂದು ಇನ್ನೂ ಒಂದು ಸ್ಟೆಪ್ ಹೋಗಬೇಕಾಗಿದೆ, ಇನ್ನೂ ಕೋರ್ಟಲ್ಲಿ ಹೋಗಿದೆ ಕೇಸಿದು, ಕೋರ್ಟ್ಗೆ ಹೋಗಬೇಕಾಗಿದೆ. ಹಾಗಾಗಿ ನಾವು ಇವಾಗ ಪಂಚಾಯಿತಿಯನ್ನು ಕಾಪಾಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರೂ ಇರೋದ್ರಿಂದ ತಮ್ಮೆಲ್ಲರಿಗೂ ವಂದಿಸ್ತಾ ಈ ಒಂದು ಪಂಚಾಯಿತಿ ಬರೋದಕ್ಕೆ ಕಾರಣಕರ್ತರಾದ ಎಲ್ಲ ಅಧಿಕಾರಿ ವರ್ಗದಕ್ಕೂ ಹಾಗೂ ನಮ್ಮ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.